Hi, hello, Namaskara, welcome back to my channel. So ಇವತ್ತು ಬಂದು ಪಾಪುಗೆ ಮುಡಿ ಕೊಡ್ತಾ ಇದ್ದೀವಿ. ಸೊ ಇದು ಬಂದು ಮನೆ ದೇವ್ರಿಗೆ ಕೊಡ್ತಾ ಇರೋದು. ಫಸ್ಟ್ ಮುಡಿ ಮನೆ ದೇವ್ರಿಗೆ ಕೊಡಬೇಕಲ್ಲ. ನಮಗೆ ಹಸ್ಬೆಂಡ್ ಕಡೆ ಮನೆ ದೇವ್ರು ಬಂದು ಹಸ್ಬೆಂಡ್ ಅವ್ರ ಊರಲ್ಲೇ ಇದೆ. ಸೊ ಇನ್ನು ಬೇರೆ ಎಲ್ಲೂ ಹೋಗೋ ಕೆಲಸನೇ ಎಲ್ಲ ಮನೆ ಪಕ್ಕದಲ್ಲೇ ಇದೆ. ಸೊ ಅದಕ್ಕೆ ಇನ್ನು ನಾವು ನಾಮಕರಣ ಎಲ್ಲ ಮುಗ್ದಿದ್ದು ನೆಕ್ಸ್ಟ್ ವಾರನೇ ಮುಡಿ ಕೊಡ್ತಾಯಿದ್ದೀವಿ ಪಾಪುಗೆ. ಸೊ ಯಾಕಂದರೆ ಇನ್ನು ನಾವು ಇನ್ನೊಂದು 1 ವೀಕ್ ಇರ್ತೀವಿ ಅಷ್ಟೇ, ಟೈಮ್ ಇಲ್ಲ. ಅದಕ್ಕೆ ಇವಾಗ ಕೊಟ್ಬಿಡ್ತಾ ಇದ್ದೀವಿ ಮುಡಿ. ನಾನು 9 ಮಂತ್ಸಲ್ಲೇ ಕೊಡ್ತಾಯಿದ್ದೀವಿ. ಇನ್ನು ಬೆಳಿಗ್ಗೆನೇ ದೇವ್ರ ಪೂಜೆ ಇಟ್ಕೊಂಡಿದ್ವಿ, ಎಳೆ ದೇವ್ರಿಗೆ ಎಳೆ ಪೂಜೆ ಎಲ್ಲ ಇಟ್ಕೊಂಡಿದ್ವಿ. ಸೊ ಎಲ್ಲರೂ ಬೆಳಗ್ಗೆನೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದಾರೆ. ನಾನು ಸ್ವಲ್ಪ ಪಾಪುಗೆ ರೆಡಿ ಮಾಡಿಸಿ ಅವಳು ಮಲಗಿಸಿ ಕಳಿಸ್ಬಿಟ್ಟು ಆಮೇಲೆ ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಈ ಥರ ಹೋಗೋ ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಕಸಿನ್ ಸಿಸ್ಟರು ರಂಗೋಲಿ ಎಲ್ಲ ಹಾಕಿದ್ಲು. ತುಂಬ ಚೆನ್ನಾಗಿ ಹಾಕಿದ್ದಾಳಲ್ವ, ತುಂಬ ಚೆನ್ನಾಗಿ ಹಾಕ್ತಾಳೆ ಅವಳು. ರಂಗೋಲಿ ಎಲ್ಲ ಅಲ್ಲಿದ್ದಾಳಲ್ವ, ಅವಳೇ ರಂಗೋಲಿ ಎಲ್ಲ ಹಾಕಿದ್ದು, ತುಂಬ ಚೆನ್ನಾಗಿ ಹಾಕಿದ್ದಾಳೆ. ಇನ್ನು ಈ ದೇವಸ್ಥಾನ ಎಲ್ಲ ಯಾವ ರೀತಿ ಇದೆ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ದೇವ್ರ ಪೂಜೆ ಎಲ್ಲ ದೇವಸ್ಥಾನ ಯಾವ ರೀತಿ ಇದೆ ಅಂತ ಎಲ್ಲ ನಾನು ಒಂದು ವಿಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರಾದರೂ ಹೋಗಿ ಚೆಕ್ ಮಾಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ. ಇನ್ನು ನಾವು ಅಮ್ಮ ಮನೆಯಿಂದ ಅತ್ತೆ ಮನೆಗೆ 2 ಡೇಸ್ ಮುಂಚೆನೇ ಬಂದಿದ್ವಿ. ಸೊ ಇಲ್ಲಿ ಏನು ಅಡುಗೆ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಬೇಕಲ್ಲ, ಅದಕ್ಕೆ 2 ಡೇಸ್ ಮುಂಚೆನೇ ಬಂದಿದ್ವಿ. ಇನ್ನು ನನ್ನ ತಮ್ಮನೂ ಅಪ್ಪ ಅವತ್ತು ಮಾರ್ನಿಂಗ್ ಬಂದರು. ಯಾರಿಗೂ ಕರೆದಿಲ್ಲ ನೆಂಟ್ರಿಗೆ ಯಾರಿಗೂ, ಯಾಕಂದರೆ ಲಾಸ್ಟ್ ವೀಕೆ ಅಲ್ವಾ ನಾಮಕರಣ ಎಲ್ಲ ಇಟ್ಕೊಂಡಿದ್ದಿದ್ದು. ಸೊ ನೆಂಟ್ರಿಗೆಲ್ಲ ಅಲ್ಲೇ ಕರೆದಿದ್ವಿ. ಇಲ್ಲಿ ಮುಡಿ ಕೊಡೋದಕ್ಕೆ ಯಾರಿಗೂ ಕರೆದಿಲ್ಲ. ನಮ್ಮ ಅಕ್ಕ ಸ್ವಂತ ಅಕ್ಕಗೆ ಸಹ ಕರೆದಿಲ್ಲ, ನಾವು ಯಾರಿಗೂ ಕರೆದಿಲ್ಲ. ಚಿಕ್ಕಮ್ಮನೂ ಅಮ್ಮ ಅಷ್ಟೇ. ಇನ್ನು ಕೂದಲು ಕಟ್ ಮಾಡೋಕ್ಕೆ ಮಾವ, ಸೋದರ ಮಾವ ಇರಬೇಕಲ್ಲ, ಅದಕ್ಕೆ ನನ್ನ ತಮ್ಮನಿಗೆ ಇವನಿಗೆ ಸಾಟರ್ಡೇ ರಜೆ ಇರುತ್ತೆ ಅಂತ ಅವ್ನು ಕರೆಸಿದ್ವಿ ಅಷ್ಟೇ, ಇನ್ನು ಯಾರಿಗೂ ಕರೆಸಿಲ್ಲ ನಾವು. ಸೊ ನಾನು ಸ್ವಲ್ಪ ವಿಡಿಯೋಸ್ ಏನೂ ತಗೊಂಡಿಲ್ಲ, ಯಾಕಂದರೆ ಸ್ವಲ್ಪ ಟೆನ್ಷನಲ್ಲಿದ್ದೆ. ಸೊ ಅವಳು ತುಂಬ ಅಳ್ತಾಳೇನೋ ಅನ್ನೋ ಸ್ವಲ್ಪ ಟೆನ್ಷನಲ್ಲಿತ್ತು. ಇದರಲ್ಲಿ ವಿಡಿಯೋ ತಗೋಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ. ಸ್ವಲ್ಪ ಫೋಟೋಸ್ ಇದ್ದಾವೆ, ಅದೇ ಆ್ಯಡ್ ಮಾಡ್ತೀನಿ ಯಾವ ರೀತಿ ನಮ್ಮ ಕಡೆ ಕಟ್ ಮಾಡೋದೆಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಫಸ್ಟ್ ಸೋದರ ಮಾವ ವೀಳ್ಯದೆಲೆ ತಗೊಂಡು ಅದರ ವೀಳ್ಯದೆಲೆನೂ ಕೂದಲು ಎರಡು ಸೇರಿಬಿಟ್ಟು 3 ಟೈಮ್ಸ್ ಕಟ್ ಮಾಡಬೇಕಂತೆ 3 ಪ್ಲೇಸಲ್ಲಿ. ಸೊ ಅದಕ್ಕೆ ಆಮೇಲೆ ಏನು ಹೇರ್ ಕಟ್ ಮಾಡ್ತಾರಲ್ಲ ಅವ್ರು ಕಟ್ ಮಾಡ್ತಾರೆ. ಅವ್ರ ಥರ ಅವ್ನು ಕಟ್ ಮಾಡಿದ್ದಾದಮೇಲೆ ಇನ್ನೆಲ್ಲರೂ ಪಾಪಂಗೆ ದಿಷ್ಟಿ ತೆಗೆಸ್ಬಿಟ್ಟು, ಈ ಬಂದಿರೋರೆಲ್ಲ ದಿಷ್ಟಿ ತೆಗೆಸ್ಬಿಟ್ಟು ಕಾಯಿನಲ್ಲಿ ಕಾಯಿನ್ ಸಪ್ರೇಟಾಗಿ ಹಾಕ್ತಾರೆ. ಇನ್ನದೆಲ್ಲ ಆದಮೇಲೆ ಇನ್ನು ಪಾಪಗೆ ಸ್ನಾನ ಮಾಡಿಸ್ಬಿಟ್ಟು ಇನ್ನು ದೇವ್ರ ಪೂಜೆ ನಡೀತಾ ಇದೆ ಒಳಗಡೆ. ಸೊ ಪಾಪು ಒಳಗಡೆ ಅಳ್ತಾಳೆ ಅಂತ ನಾವು ಔಟ್ಸೈಡ್ ಇದ್ದೀವಿ. ಅವಳಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು, ಮಲಗ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದೀವಿ.
ಇನ್ನು ಈ ಥರ ಕೂದಲು ಕೊಟ್ಟಿದ್ದಾದಮೇಲೆ ಇನ್ನು ನಾನು ಬೇರೆ ಹೊಸ ಸೀರೆ ಉಟ್ಕೋಬೇಕಂತೆ. ಸೊ ಇದು ಲಾಸ್ಟ್ ಮೂಮೆಂಟಲ್ಲಿ ಅಂದ್ಕೊಂಡು ನಮ್ಮ ಬೇಗ ಹೋಗ್ಬಿಟ್ಟು, ಅಂದರೆ 2 ಡೇಸ್ ಮುಂಚೆನೇ ಹೋಗ್ಬಿಟ್ಟು ಟೌನಲ್ಲಿ ಸ್ಯಾರಿ ತಗೊಂಡು ಬಂದ್ಲು. ಇನ್ನು ಬ್ಲೌಸ್ಗೆ ಅಂತ ಅವತ್ತು ನೈಟೇ ನನ್ನ ಫ್ರೆಂಡ್ ಇದ್ದಾರೆ, ಸೊ ಅವರು ಹೊಲ್ದು ಕೊಟ್ಟರು ಚೆನ್ನಾಗಿ. ಸೊ ಒನ್ ನೈಟಲ್ಲಿ ಏನು ಹೊಲಿತಾರೆ, ಚೆನ್ನಾಗಿ ಹೊಲಿತಾರೆ ಇಲ್ವೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಹೊಲ್ದಿದ್ದಾಳೆ. ಒನ್ ನೈಟಲ್ಲಿ ಹೊಲ್ದುಬಿಟ್ಲು. ಇನ್ನು ಅಮ್ಮನೇ ಸ್ಯಾರಿ ತಗೊಂಡು ಬಂದರು. ಸೊ ಇದೇ ಸ್ಯಾರಿನ ಅಮ್ಮ ತಗೊಂಡು ಬಂದಿದ್ದಿದ್ದು, ತುಂಬ ಚೆನ್ನಾಗಿದೆ ಸ್ಯಾರಿನೂ. ಇನ್ನು ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಸೊ ಊಟಕ್ಕೆ ಬಂದು ನಾವು ಏನು ಜಾಸ್ತಿ ಏನಿರಲಿಲ್ಲ, ಒಂದು ಪುಳಿಯೋಗರೆ, ಮೊಸರನ್ನ, ಒಂದು ಸ್ವೀಟ್ ಅಷ್ಟೇ, ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಲಾಸ್ಟ್ ವೀಕ್ ಫಂಕ್ಷನ್ ಊಟ ಎಲ್ಲ ಆಗಿತ್ತಲ್ಲ, ಸೊ ಅದಕ್ಕೆ ಯಾರಿಗೂ ಕರೆದೂ ಇಲ್ಲ ನಾವು ನೆಂಟರಿಗೆ. ಇಲ್ಲಿ ಮಾತ್ರ ಅತ್ತೆಯವ್ರ ಮನೆ ಹತ್ರ ಇರೋರು ಮಾತ್ರ ಕರೆದಿದ್ದೀವಿ ಅಷ್ಟೇ. ಅಂದರೆ ಇಲ್ಲಿ ಆ ನಾಮಕರಣಕ್ಕೆ ಯಾರು ಕರೆದಿಲ್ವೋ ಅವ್ರಿಗೆ ಮಾತ್ರ ಈ ಕೂದಲು ಕಟ್ ಮಾಡೋದಕ್ಕೆ ಕರೆದಿದ್ದೀವಿ ಅಷ್ಟೇ. ಇನ್ನು ಬೇರೆ ಯಾರಿಗೂ ಕರೆದಿರಲಿಲ್ಲ. ಇನ್ನು ನಮ್ಮ ಕಡೆಯವರು ಎಲ್ಲರೂ ನಾಮಕರಣಕ್ಕೆ ಬಂದಿದ್ದರು, ಅತ್ತೆ ಮನೆ ಕಡೆಯವರು ಯಾರೂ ಬಂದಿರಲಿಲ್ಲ ಜಾಸ್ತಿ ಜನ. ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ ಎಲ್ಲರೂ, ಮುಡಿ ಕೊಡೋ ಶಾಸ್ತ್ರಕ್ಕೆ ಬಂದಿದ್ದಾರೆ, ಇಲ್ಲಿ ಕರೆದಿದ್ವಿ. ಇನ್ನು ಎಲ್ಲ ಆದಮೇಲೆ ಇನ್ನು ಮಡ್ಲಕ್ಕಿ ಕಟ್ಟಬೇಕು. ಮಡ್ಲಕ್ಕಿ ಬಂದು ಅಕ್ಕಿಯಲ್ಲಿ ಕಟ್ತಾರೆ, ಬಟ್ ಇಲ್ಲಿ ಅಮ್ಮ ಮನೆಯಲ್ಲಿ ಕಟ್ತೀನಿ ನಾನು ಅಕ್ಕಿಯಲ್ಲಿ ಅಂತೇಳಿದ್ದಕ್ಕೆ ಇನ್ನು ಕಡಲೆ ಪಪ್ಪಲ್ಲಿ ಕಟ್ಟೋಣ ಅಂತೇಳಿ ಕೂದಲು ಕೊಟ್ಟ ಮೇಲೆ ಕಟ್ಟಲೇಬೇಕಂತೆ. ಅದಕ್ಕೆ ಈ ಥರ ಕಡಲೆ ಪಪ್ಪಲ್ಲಿ ಕಟ್ತಾ ಇದ್ದಾರೆ. ಮಡ್ಲಕ್ಕಿ ಬಂದು ಪೂಜೆ ಎಲ್ಲ ಆದಮೇಲೆ ಒಂದು ಕಡೆ ಎಲ್ಲರೂ ಊಟ ಮಾಡ್ತಾಯಿದ್ರು, ಇನ್ನೊಂದು ಕಡೆ ಈ ಥರ ಚಿಕ್ಕಮ್ಮವರು ಎಲ್ಲರೂ ಈ ಥರ ಮಡ್ಲಕ್ಕಿ ಕಟ್ಬಿಟ್ಟು ಇನ್ನು ಬಂದಿರೋ ಮುತ್ತೆಯವರೆಲ್ಲರೂ ನನಗೆ ಅರ್ಶಿನ ಕುಂಕುಮ ಇಟ್ಟರು. ಇನ್ನು ಪಾಪು ಮಲಗಿದ್ಲು. ಸೊ ಪಾಪು ಪಕ್ಕದಲ್ಲಿ ಮಲಗ್ಸೋಣ ಅಂತೇಳಿದ್ರೆ ಇಲ್ಲಿರೋರೆಲ್ಲ ಇಲ್ಲಿ ಕಿವಿ ಚುಚ್ಚೋ ಶಾಸ್ತ್ರ ಮಾಡಬೇಕು, ಸೊ ಬೇಡ ಮೇಲೇನೆ ಮಲಗಿಸ್ಕೊ ಅಂತೇಳಿದ್ರು. ಅದಕ್ಕೆ ನನ್ನ ತಮ್ಮನೇ ಕಿವಿ ಚುಚ್ಚೋ ಶಾಸ್ತ್ರನ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ನಾನು ಇಲ್ಲಿ ಚುಚ್ಚಿಲ್ಲ, ನಾನು ಗನ್ ಶಾಟ್ ಮಾಡಿಸ್ದೆ, ಸುಮ್ಮನೆ ಆ ಶಾಸ್ತ್ರ ಮಾಡಿಸ್ದೆ. ಅದೇನು ತೆಂಗಿನ ಚಿಪ್ಪೆಯಲ್ಲಿ ಮಾಡ್ತಾರಲ್ವ ಆ ಥರ ಶಾಸ್ತ್ರ ಮಾಡಿಸ್ದೆ ಅಷ್ಟೇ ಇಲ್ಲಿ. ಇನ್ನು ಇಲ್ಲೇ ಡೈರೆಕ್ಟಾಗಿ ಇಲ್ಲಿ ಮಾಡಿದ್ರೆ ಅಳ್ತಾಳೆ ಅಂತೇಳ್ಬಿಟ್ಟು ಗನ್ ಶಾಟ್ ಮಾಡ್ಸೋಣ ಹೇಳು ಅಂತೇಳಿ ನಾನು ಇಲ್ಲಿ ಚುಚ್ಚಿಸಿಲ್ಲ ದೇವಸ್ಥಾನದಲ್ಲಿ. ಇನ್ನು ಇಲ್ಲಿ ಇನ್ನೆಲ್ಲ ಶಾಸ್ತ್ರನ ಆದಮೇಲೆ ಮತ್ತೆ ಯಾರೂ ಇರಲಿಲ್ಲ, ಎಲ್ಲರೂ ಹೊರಟೋಗ್ಬಿಟ್ರು. ಬಂದಿರೋ ನೆಂಟರು, ಅಮ್ಮ ಅಪ್ಪ ಎಲ್ಲರೂ ಹೋಗ್ಬಿಟ್ರು. ಯಾಕಂದರೆ ಅವರು ಅಮ್ಮ ಅವ್ರಿಗೂ ಟೈಮ್ ಇಲ್ಲ, ನನಗೆ ಸ್ವಲ್ಪ ನಂಗೆ ಕೆನಡಾಗೆ ವಾಪಸ್ ತಗೊಂಡೋಗೋದಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ನಮ್ಮವ್ರು ನಾವು ಹೋಗ್ತೀವಿ ಅಂತಾರೆ ಎಲ್ಲರೂ ಹೊರಟೋಗ್ಬಿಟ್ರು. ಇನ್ನು ನಾನು ಮನೆಗೆ ಬಂದುಬಿಟ್ಟು ಇನ್ನು ಅತ್ತೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಪಾಪಗೆ ನೋಡಿಕೊಂಡು ನಾನಿದ್ದೆ. ಇನ್ನು ನಾನು ಪಾಪು ಮಲಗಿದ ಮೇಲೆ ಇನ್ನು ನಮಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು 2-3 ಮಂತ್ಸ್ಗೆ ಆಗುವಷ್ಟು ರಾಗಿ ಸೆರ್ಲಾಕ್ ಮಾಡ್ಕೊತಾ ಇದ್ದೀನಿ ಒಂದು ಕಡೆ. ಇನ್ನೊಂದು ಕಡೆ ಅತ್ತೆ ನೋಡಿ ಈ ಥರ ಅದು ಮೆಹಂದಿ ಎಲೆ, ಆಮೇಲೆ ಕರಿಬೇವಿನ ಎಲೆ, ಆಮೇಲೆ ದಾಸವಾಳ ಹೂವು, ದಾಸವಾಳದ ಎಲೆ ಎಲ್ಲ ತಗೊಂಡು ಬಂದು ಈ ಥರ ಒಣಗಿಸ್ತಾ ಇದ್ದಾರೆ. ನಮಗೆ ತಗೊಂಡೋಗೋದಕ್ಕೆ ಹೇರ್ ಪ್ಯಾಕ್ ಹಾಕ್ಕೊಳೋದಕ್ಕೆ ಅಲ್ಲಿ ಸ್ವಲ್ಪ ಅಲ್ಲಿ ತುಂಬ ಹೇರ್ ಫಾಲ್ ಆಗುತ್ತೆ, ವಿಂಟರಲ್ಲಿ ತುಂಬ ಆಗುತ್ತೆ. ಸೊ ಅವಾಗ ಅವಾಗ ಈ ಥರ ಹೇರ್ ಪ್ಯಾಕ್ ಹಾಕ್ಕೊಂಡ್ರೆ ಸ್ವಲ್ಪ ಹೇರ್ ಫಾಲ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಪೌಡ್ರ್ ಮಾಡಿಕೊಡ್ತಾ ಇದ್ದಾರೆ ಅತ್ತೆ.
ಇಲ್ಲಿ ಅತ್ತೆಯವ್ರ ಮನೆ ಹತ್ರನೇ ಎಲ್ಲ ಮಾಡ್ಕೊತಾ ಇದ್ದೀನಿ ಸ್ವಲ್ಪ, ಯಾಕಂದರೆ ಈ ಥರದ್ದು ಒಣಗೋದೆಲ್ಲ ಅತ್ತೆಯವ್ರ ಮನೆ ಹತ್ರ ಆದರೆ ಸ್ವಲ್ಪ ಜಾಗ ಎಲ್ಲ ಚೆನ್ನಾಗಿದೆ, ಮಕ್ಕಳು ಯಾರೂ ಇರಲ್ಲ ಚಲೋದಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ವಲ್ಪ ಎಲ್ಲ ಪುಡಿ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಅಮ್ಮನ ಮನೆಗೆ ಬಂದುಬಿಟ್ವಿ. ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಬಂದಮೇಲೆ ಇನ್ನು ಅಪ್ಪ ಅವರೆಲ್ಲ ಹೊಲ್ದ ಹತ್ರ ಇದ್ದರೆ ನಮ್ಮ ಹಸ್ಬೆಂಡು ಕರ್ಕೊಂಬರೋಕ್ಕೆ ಹೋಗಿದ್ರೆ ಅಲ್ಲಿ ನಮ್ಮ ಹೊಲ್ದ ಹತ್ರನೇ ಕಬ್ಬಿನ ತೋಟ ಹಾಕಿದ್ದಾರೆ. ಸೊ ಅದಕ್ಕೆ ಇಷ್ಟು ದಿನ ತಿಂತಾಯಿದ್ದು ಮನೆಗಳ ಹತ್ರ ಆಗ್ತಾ ಇದ್ದಿದ್ದು ಕಬ್ಬು ತಿಂತಾ ಇದ್ದಿದ್ದು. ಬಟ್ ಫಸ್ಟ್ ಟೈಮ್ ಈ ಥರ ಅಂದರೆ ತುಂಬ ವರ್ಷಗಳಾಗಿತ್ತು ಈ ಥರ ಹೊಲದಲ್ಲಿ ಕಿತ್ಕೊಂಡ್ಬಂದು ತಿಂದಿರೋದು. ನಮ್ಮ ಹಸ್ಬೆಂಡ್ ಹೋಗಿದ್ದಕ್ಕೆ ಇನ್ನು ಅಪ್ಪ ಅವ್ರು ಕಿತ್ತು ಕೊಟ್ಟರು, ಅವರು ತೊಗೊಂಡು ಬಂದು ಮನೇಲಿ ಕಟ್ ಮಾಡಿ ತಿಂತಾ ಇದ್ದಾರೆ ಎಲ್ಲರೂ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಸ್ವೀಟಾಗಿತ್ತು ಅಂದರೆ ಮೆತ್ತಗಿತ್ತು ಕಬ್ಬು, ಅಷ್ಟೇ ತುಂಬ ಚೆನ್ನಾಗಿತ್ತು. ಮನೆ ಹತ್ರ ಹಾಕಿರೋ ಕಬ್ಬು ಇಷ್ಟು ಚೆನ್ನಾಗಿರಲ್ಲ, ಇಷ್ಟು ಟೇಸ್ಟ್ ಇರಲ್ಲ. ಅದೇ ತೋಟದಲ್ಲಿ ಕಬ್ಬು ತುಂಬ ಚೆನ್ನಾಗಿತ್ತು. ಇನ್ನೆಲ್ಲರೂ ಕುತ್ಕೊಂಡು ಈ ಥರ ಕಬ್ಬು ತಿಂತಾಯಿದ್ವಿ. ಈವ್ನಿಂಗು ನಮ್ಮಪ್ಪ ಬಂದಮೇಲೆ ನಮ್ಮ ಪಾಪು ನೋಡು ತಾತಾಗೆ 2-3 ಡೇಸಿಂದ ಮಿಸ್ ಮಾಡ್ಕೊಂಡಿದ್ದಕ್ಕೆ ಫುಲ್ ಖುಷಿ ಆಗಿಬಿಟ್ಟಿದ್ದಾಳೆ. ನಮ್ಮಪ್ಪ ಬಂದಮೇಲೆ ಫುಲ್ಲು ನಮ್ಮಪ್ಪನ ಮೇಲೆ ಬಿದ್ದು ಆಟ ಆಡ್ತಾ ಇದ್ದಾಳೆ. ಇವರು ನಮ್ಮಪ್ಪ ಎತ್ಕೊಂಡು ಹೋಗೋದು ಆಟ ಆಡ್ಸೋದೆಲ್ಲ ಕಮ್ಮಿನೇ, ಬಟ್ ತುಂಬ ಅಟ್ಯಾಚ್ ಆಗ್ತಾರೆ ಮಕ್ಕಳು. ಅದೇನೋ ಇವರೇ ಅಲ್ಲ, ಆವಾಗ ನನ್ನ ಮಗ ನಮ್ಮ ಅಕ್ಕನ ಮಗನೂ ಇದೇ ರೀತಿ ಆಟ ಆಡ್ತಾಯಿದ್ರು ನಮ್ಮ ಅಪ್ಪನ ಮೇಲೆ. ಇವಾಗ ನನ್ನ ಮಗಳು ನಮ್ಮ ಅಕ್ಕನ ಮಗಳು ಇಬ್ಬರು ಈ ರೀತಿ ಆಟ ಆಡ್ತಾ ಇದ್ದಾರೆ. ಫುಲ್ ಅಟ್ಯಾಚ್ ಆಗಿಬಿಡ್ತಾರೆ, ಬೇಗ ಅಟ್ಯಾಚ್ ಆಗಿಬಿಡ್ತಾರೆ ನಮ್ಮ ಅಪ್ಪನಿಗೆ. ಅದೇನೋ ಸ್ವಂತ ಮೊಮ್ಮಕ್ಕಳು ಅಂದ್ರೇ ಅಷ್ಟೇ ಅನಿಸುತ್ತೆ. ಸೊ ಅವ್ರ ಹತ್ರ ಕಮ್ಮಿ ಇದ್ರೂ ಸೊ ತುಂಬ ಬೇಗ ಅಟ್ಯಾಚ್ ಆಗ್ತಾರಲ್ವ ಮೊಮ್ಮಕ್ಕಳು ತಾತ ಅಜ್ಜಿಯವ್ರ ಹತ್ರ. ಬೇರೆಯವ್ರ ಹತ್ರಗಿಂತ ತಾತ ಅಜ್ಜಿಯವ್ರ ಹತ್ರನೇ ಅವ್ರು ಚೆನ್ನಾಗಿರ್ತಾರೆ. ಇವಾಗ ನಮ್ಮ ಅಕ್ಕನ ಮಗಳೇ ನೋಡಿ, ಅವ್ರ ಅಮ್ಮ ಅಪ್ಪ ಅಂತ ಅನ್ಕೊಳೋದಲ್ಲ, ಅವ್ರ ಅಜ್ಜಿ ತಾತ ಇದ್ದರೆ ಸಾಕು, ಅವಳಿಗೆ ಬೇರೆ ಯಾರೂ ಬೇಕಿರಲ್ಲ. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. Thank you, bye.